ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಹೇಳ್ತಾ,
ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಿಗೆ ಹೊಸ ಉತ್ಸಾಹವನ್ನು ನೀಡುವಂತೆ ಯುವಸೇನಾ ಬಳಗದ ವತಿಯಿಂದ ಹೊನಲು ಬೆಳಕಿನ ಗ್ರಾಮೀಣ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ಮಹಾಶಿವರಾತ್ರಿ ಹಬ್ಬದ ಜಾಗರಣೆ ಪ್ರಯುಕ್ತ ಈ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದ್ದು, ಸ್ಥಳೀಯ ಕ್ರೀಡಾಪಟುಗಳಿಗೆ ಇದು ಉತ್ತಮ ಅವಕಾಶವನ್ನು ಒದಗಿಸಿತು. ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ವಾಲಿಬಾಲ್ ಕ್ರೀಡಾಕೂಟಕ್ಕೆ ಟೇಪ್ ಕತ್ತರಿಸುವ ಮೂಲಕ ಅಧಿಕೃತವಾಗಿ ಚಾಲನೆ
ಎಂ ರಾಮಣ್ಣ ಅವರು ಈ ಒಂದು ಆಟಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ.
MLA Revanna ಅವ್ರಿಗೆ, MLA Revanna ಅವ್ರಿಗೆ.
ನೀಡಿದ ಅವರು ಮಾತನಾಡಿ, ಕ್ರೀಡೆ ಮಾನಸಿಕ ಹಾಗೂ ದೈಹಿಕ ಸದೃಢತೆಯನ್ನು ಉತ್ತೇಜಿಸುತ್ತದೆ. ಗ್ರಾಮೀಣ ಮಟ್ಟದ ಪ್ರತಿಭೆಗಳು ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಬೇಕು. ಶಿಡ್ಲಘಟ್ಟದ ಯುವಕರು ಕ್ರೀಡಾ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆ ಮಾಡಬೇಕು ಎಂಬ ಆಶಯ ನನ್ನದು. ಕ್ರೀಡಾಕೂಟ ಶಿಸ್ತುಬದ್ಧವಾಗಿ ನಡೆಯಬೇಕೆಂದು ಅವರು ಸಲಹೆ ನೀಡಿದರು.
ತಾಲೂಕಿನಲ್ಲಿ ನಾವು ಮುಖ್ಯವಾಗಿ ಇವತ್ತು ಗ್ರಾಮೀಣ ಭಾಗದಲ್ಲಿ ಇವತ್ತು ಬಹಳಷ್ಟು ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಕುಟುಂಬಗಳ ಗಮನದಲ್ಲಿಟ್ಕೊಂಡು ಶಿಕ್ಷಣ, ಆರೋಗ್ಯ, ಅದ್ರ ಜೊತೆಯಲ್ಲಿ ಕ್ರೀಡಾ. ಇವತ್ತು ನಮ್ಮ ತಾಲೂಕಿನಿಂದ ಬಹಳಷ್ಟು ಯುವಕರು ಬೇರೆ ರಾಜ್ಯಗಳಿಗೆ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಇವತ್ತು ಕ್ರೀಡೆಗೆ ಭಾಗವಹಿಸಲು ಬಹಳಷ್ಟು ಜನ ಇವತ್ತು ನಮ್ಮನ್ನು ಸಂಪರ್ಕಿಸಿದಾಗ ನಮ್ಮ ಕೈಲಾದ ಮಟ್ಟಿಗೆ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳನ್ನ ಸಹ ನಾವು ಕೊಡಿಸಿ ಇವತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರಕ್ಕೊಂದು ಈ ಜಿಲ್ಲೆಯಲ್ಲಿ ಒಂದು ಉನ್ನತ ಸ್ಥಾನವನ್ನು ತರಬೇಕಂತ ಪ್ರಾಮಾಣಿಕತೆಯಿಂದ ಪ್ರಯತ್ನ ಮಾಡ್ತಾ ಇದ್ದೀರಿ. ಇದೆಲ್ರಿಗೂ ಒಳ್ಳೇದಾಗಬೇಕಾದ್ರೆ ಈ ಕ್ಷೇತ್ರದ ಎಲ್ಲರೂ ನನಗೆ ಪರವಾಗಿ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ, ಈ ಒಂದು ಟೂರ್ನಿಮೆಂಟಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ತಂಡಗಳಿಗೂ ಇವತ್ತು ಆ ಭಗವಂತ ಒಳ್ಳೇದು ಮಾಡಲಿ. ಈ ಒಂದು ಟೂರ್ನಿಮೆಂಟಲ್ಲಿ ಯಾವುದೇ ಒಂದು ಗೊಂದಲ ಆಗ್ದಿರ, ಒಂದು ಸಣ್ಣ ಘಟನೆ ಸಹ ನಡೀದಿರ ಈ ಟೂರ್ನಿಮೆಂಟನ್ನು ಆಯೋಜನೆ ಮಾಡಬೇಕಂತ ಯುವಸೇನೆ ಬಳಗಾಗಿ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಗಮನ ತರ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ.
ಈ ಕ್ರೀಡಾಕೂಟದ ಫೈನಲ್ ಪಂದ್ಯ ಇನ್ನೂ ನಡೆಯಬೇಕಿದೆ. ತೀವ್ರ ಸ್ಪರ್ಧೆ ನಿರೀಕ್ಷಿಸಲಾಗಿದ್ದು, ವಿಜೇತರಿಗೆ ಮೊದಲ ಬಹುಮಾನವಾಗಿ ಟಗರು ಹಾಗೂ ದ್ವಿತೀಯ ಬಹುಮಾನ 5,000 ನಗದು ಮತ್ತು ಆಕರ್ಷಕ ಟ್ರೋಫಿ ವಿತರಿಸಲಾಗುತ್ತದೆ. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ ಕ್ರೀಡಾಪಟುಗಳಿಗೆ ಶುಭಾಶಯ ಕೋರಿ ಮಾತನಾಡಿದ ಅವರು, ಯುವಕರು ಕ್ರೀಡೆಯಲ್ಲಿ ತೊಡಗಿಸಿಕೊಂಡರೆ ಸಮಾಜದಲ್ಲಿ ಒಳ್ಳೆಯ ಮಾರ್ಗವನ್ನು ಹುಡುಕಬಹುದು. ಹಳ್ಳಿಗಳಲ್ಲಿ ಇಂತಹ ಕ್ರೀಡಾಕೂಟಗಳು ಹೆಚ್ಚಾಗಿ ನಡೆಯಬೇಕು ಎಂದು ಅವರು ಹೇಳಿದರು.
ಬಹಳ ಸಂತೋಷವಾದ ಒಂದು ಸಂದರ್ಭ ಅಂತ ಹೇಳ್ಬೋದು. ಯಾಕಂದ್ರೆ ಇವತ್ತು ಹಳ್ಳಿಗಾಡಲ್ಲಿ ಒಂದು ಕ್ರೀಡಾಪಟುಗಳು ಉಳ್ಕೊಂಡು ಇವತ್ತು ಏನು ವಾಲಿಬಾಲ್ ತಂಡವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವತ್ತು ರಾಮಣ್ಣವ್ರು ಹೇಳ್ದಂಗೆ ಇವತ್ತು ಶಿವರಾತ್ರಿ ಜಾಗರಣೆ ಮಾಡ್ದಂಗೆ ಆಗ್ತದೆ. ಒಂದು ಮಾನಸಿಕವಾಗಿ ಯಾವುದೇ ಆಗಿರ್ಲಿ ಅವರಿಗೆ ಒಂದು ಉತ್ಸಾಹ ಒಂದು ಯುವಕರಿಗೆ ಇರಬೇಕು ಅಂತ ಇವತ್ತು ಮಾಡ್ತಾ ಇರೋದು ಬಹಳ ಒಳ್ಳೆ ಕೆಲಸ ಅಂತ ಈ ಸಂದರ್ಭ ಹೇಳ್ತಾ, ಇದೇ ತರ ಮುಂದಿನ ದಿನಗಳಲ್ಲಿ ಸಹ ಎಲ್ಲ ನಮ್ಮ ಯುವಕರು ಈ ತರ ಕ್ರೀಡಾಪಟುಗಳಾಗಿ ಬೆಳೆದು ಉನ್ನತ ಮಟ್ಟಕ್ಕೆ ಹೋದ್ರೆ ಬಹಳ ಒಳ್ಳೇದು ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತನ್ನು ಮುಕ್ತಾಯ ಮಾಡ್ತಾ.
ಗ್ರಾಮೀಣ ಮಟ್ಟದ ಕ್ರೀಡಾಪಟುಗಳಿಗೆ ಈ ಪಂದ್ಯಾವಳಿ ಪ್ರೇರಣೆ ನೀಡಿದ್ದು, ಇಂತಹ ಕ್ರೀಡಾಕೂಟಗಳು ಹಳ್ಳಿಗಳ ಕ್ರೀಡಾ ಸಂಸ್ಕೃತಿಯನ್ನು ಉಳಿಸಲು ಸಹಾಯ ಮಾಡಲಿದೆ. ಜೆಡಿಎಸ್ ಮುಖಂಡ ಉಜಗೂರು ರಾಮಣ್ಣ ಮಾತನಾಡಿ, ಕ್ರೀಡೆಯಿಂದ ದೈಹಿಕ ಮತ್ತು ಮಾನಸಿಕ ಶಕ್ತಿಯನ್ನು ಹೆಚ್ಚಿಸಬಹುದು. ಹಳ್ಳಿಯ ಯುವಕರು ಇದರಲ್ಲಿ ಹೆಚ್ಚಿನ ಆಸಕ್ತಿ ತೆಗೆದುಕೊಂಡು ಉತ್ತಮ ಮಟ್ಟಕ್ಕೆ ಬೆಳೆದು ಬರಬೇಕು ಎಂದು ಅಭಿಪ್ರಾಯಪಟ್ಟರು.
ಈ ದಿವಸ ಗ್ರಾಮೀಣ ಒಂದು ಕ್ರೀಡೆ, ಈ ಗ್ರಾಮೀಣ ಕ್ರೀಡೆ ಸಾಮಾನ್ಯವಾಗಿ ಎಲ್ಲೋ ಟೌನ್ಗಳಲ್ಲೋ ಅಥವಾ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ನಡೀತಾ ಇತ್ತು. ಈಗ ಹಳ್ಳಿಯಲ್ಲಿ ಕೂಡ ಇವತ್ತು ಈ ಒಂದು ಕ್ರೀಡೆ ನಡೀತಾ ಇದೆ. ಇದಕ್ಕೆ ಬಹಳ ಸಂತೋಷ. ಕಾರಣ ಏನು ಅಂತಂದ್ರೆ, ಕ್ರೀಡೆ ಅನ್ನೋದು ಬಹಳ ಒಂದು ಉತ್ತಮವಾದ ಅಭ್ಯಾಸ. ಕಾರಣ ಏನು ಅಂದ್ರೆ, ಮನುಷ್ಯನ ಜಂಜಾಟದಲ್ಲಿ ಎಷ್ಟೇ ಕೆಲಸ ಕಾರ್ಯಗಳಿದ್ರು, ಎಷ್ಟೇ ಜಂಜಾಟ ಇದ್ರೂ ಆಟ ಅಂತಕ್ಕಂಥದ್ದು ಬಂದಾಗ ಅವನ ತಲೆಯಲ್ಲಿರ್ತಕ್ಕಂಥ ಜಂಜಾಟ ಹೋಗಿ ಆಟದ ಕಡೆ ಗಮನ ಕೊಟ್ಟು ಆಮೇಲೆ ದೈಹಿಕವಾಗಿ ಕೂಡ ಆರೋಗ್ಯವಾಗಿರ್ಲಿಕ್ಕೆ ಒಂದು ದೊಡ್ಡ ಭಾಗ್ಯ ಅಂತಂದ್ರೆ ಆಟ. ಅಂತ ಆಟವನ್ನು ಇವತ್ತು ತುಮ್ಮನಹಳ್ಳಿ ಗ್ರಾಮದಲ್ಲಿ ತುಮ್ಮನಹಳ್ಳಿಯ ಎಲ್ಲ ಜನತೆ ಇವತ್ತು ಇಂಥದ್ದೊಂದು ವಾಲಿಬಾಲ್ ಪಂದ್ಯನ ಆಯೋಜನೆ ಮಾಡವ್ರೆ. ಇದಕ್ಕೆ ಕಾರಣ ನಮ್ಮ ಪಂಚಾಯತಿಯ ಎಲ್ಲ ಹಳ್ಳಿಗಳಿಂದನೂ ಕೂಡ ಒಳ್ಳೊಳ್ಳೆ ಟೀಮ್ಗಳು ಬಂದವ್ರೆ. ಅವ್ರನ್ನ ಇವತ್ತು ಶಿವರಾತ್ರಿ ಪ್ರಯುಕ್ತ ಏನ್ ಇವತ್ತು ಶಿವರಾತ್ರಿ ಅಂತಿದೆ, ಈ ಶಿವನ ರಾತ್ರಿ ಇವತ್ತು, ಈ ಶಿವನ ರಾತ್ರಿ ದಿವಸ ಇದಕ್ಕೆ ರಾತ್ರಿ ಅಂತ ಹೆಸರು ಕೊಟ್ಟಿರೋದೇ ಈ ಶಿವನ ರಾತ್ರಿ. ಈ ರಾತ್ರಿ ದಿವಸ ಹಾಗೇನೆ ಜಾಗರಣೆ ಮಾಡ್ದಂಗೆ ಆಗ್ತದೆ, ಹಾಗೇನೆ ಎಲ್ಲಾ ಕ್ರೀಡಾಪಟುಗಳು ಕೂಡ ಇವತ್ತಿಲ್ಲಿ ಆಟ ಆಡ್ದಂಗೆ ಆಗ್ತದ. ಈಗ ಈ ಒಂದು ಕ್ರೀಡೆ ಬಹಳ ಚೆನ್ನಾಗಿ ನಡೀಲಿ, ಹಾಗೇನೆ ಇದೇ ರೀತಿ ಎಲ್ಲಾ ಕ್ರೀಡೆಗಳು ಕೂಡ ಈ ಒಂದು ಗ್ರಾಮ ಪಂಚಾಯತಿಯ ನಮ್ಮ ಹೆಡ್ ಕ್ವಾರ್ಟರ್ ಅಲ್ಲಿ ನಡೀಲಿ ಅಂತ ಆಶಿಸ್ತಾ ಎರಡು
ಶಾಸಕರ ಆಗಮನದ ಸಂದರ್ಭದಲ್ಲಿ ಕ್ರೇನ್ ಮೂಲಕ ಬೃಹತ್ ಹೂವಿನ ಹಾರ ಹಾಕಿ, ಪಟಾಕಿ ಸಿಡಿಸಿ ಅದ್ದೂರಿ ಸ್ವಾಗತ ಕೋರಲಾಯಿತು. ಮಹಾಶಿವರಾತ್ರಿ ಜಾಗರಣೆ ಪ್ರಯುಕ್ತ ಈ ಪಂದ್ಯಾವಳಿ ರಾತ್ರಿಯ ವೇಳೆ ಫೆಡ್ಲೈಟ್ ವ್ಯವಸ್ಥೆ ಮಾಡಲಾಗಿದ್ದು, ಕ್ರೀಡಾಕೂಟವು ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಕ್ರೀಡಾಪಟುಗಳಿಗೆ ಮಾತ್ರ ಸೀಮಿತವಾಗಿದ್ದು, ಹಳ್ಳಿಯ ಯುವಕರಿಗೆ ಕ್ರೀಡಾ ಮನೋಭಾವವನ್ನು ಉತ್ತೇಜಿಸುವ ಉದ್ದೇಶ ಹೊಂದಿದೆ. ಈ ಕಾರ್ಯಕ್ರಮದಲ್ಲಿ ತಾದೂರು ರಘು, ಗ್ರಾಮ ಪಂಚಾಯಿತಿಯ ನಾರಾಯಣಸ್ವಾಮಿ, ನಿವೃತ್ತ ಶಿಕ್ಷಕ TV Chandrashekhar, Surendragowda, Ramanjanappa, Muniraj, Ambareesh, Krishnappa, Tippareddy, TM Krishnappa, TM Ramakrishna, AS Narayanaswamy, Munikrishnappa, Rajanna, Sonnappa, G Gangappa, TH Narayanaswamy, Channakeshava ಹಾಗೂ ಅನೇಕ ಗ್ರಾಮಸ್ಥರು, ಕ್ರೀಡಾಪಟುಗಳು ಹಾಜರಿದ್ದು ಕ್ರೀಡಾಕೂಟಕ್ಕೆ ಬೆಂಬಲ ನೀಡಿದರು. ವರದಿ ಗುರುಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ದಲ್ಲಿ ಯುವ ಸೇನಾ ಬಳಗದಿಂದ ವಾಲಿಬಾಲ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಇದಕ್ಕೆ MLA ಅವರಾದಂತಹ ರವಿ ಅಣ್ಣವರು ನಮಗೆ ತುಂಬಾ ಸಹಕಾರವನ್ನ ನೀಡಿ ವಾಲಿಬಾಲ್ ಆಡೋದಕ್ಕೆ ಯುವಕರಿಗೆ ಪ್ರೋತ್ಸಾಹ ನೀಡ್ತಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಸೋಲು ಗೆಲುವು ಸಹಜ. ನಾವು ಸೋಲು ಗೆಲುವನ್ನ ಸಮಾನವಾಗಿ ನೋಡ್ಕೊಂಡು ನಾವು ನಮ್ಮ ಊರಿಗೆ ಹೆಸರು ಬರುವಂತಹ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಶಾಸಕರ ರವಿ ಅಣ್ಣವರ ಸಹಕಾರ ತುಂಬಾ ಚೆನ್ನಾಗಿದೆ. ಅದಕ್ಕಾಗಿ ಅವ್ರನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ನಮ್ಮೂರಿಗೆ ಈಗ 8 ಟೀಮ್ ಬಂದಿದೆ. ಅದಕ್ಕಾಗಿ ನಮ್ಮಲ್ಲಿ ಈಗ 11 ಟೀಮ್ ಈಗ ಬಂದಿದೆ. 11 ಟೀಮ್ ಈಗ ಬಂದಿದೆ. 11 ಟೀಮ್ ಆಡ್ಬೇಕಾಗಿತ್ತು. ಈಗ 8 ಟೀಮ್ ಬಂದಿದೆ. ಇನ್ನು 3 ಟೀಮ್ ಬರ್ತಾ ಇದಾರೆ. ಸೋಲು ಗೆಲುವು ಸಹಜ. ಯಾರು ಗೆದ್ರು ನಮ್ಗೆ.
ದಯವಿಟ್ಟು ಈ ಕಡೆ ಟೀಮ್ ಬನ್ನಿ, ಆ ಕಡೆ ಟೀಮು, ಈ ಕಡೆ ಟೀಮ್ ಬನ್ನಿ, ಆಪೋಸಿಷನ್ ಟೀಮು. ದಯವಿಟ್ಟು ಉಳಿದವರೆಲ್ಲ ಹೊರಗಡೆ ಬರ್ತಕ್ಕಂಥದ್ದು. ಶಾಸಕರು ಈಗ ಚೆಂಡನ್ನು ಎಸೆಯೋದ್ರ ಮುಖಾಂತರವಾಗಿ ಮೊದಲನೇ ಅಂಕರಿಗೆ.